ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈಗಾಗಲೇ Ballari ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ಕಾಣಿಸ್ಕೊಂಡಿದೆ. ಅದರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕುರಿಕುಪ್ಪೆಯಲ್ಲಿ ಬ್ರೀಡಿಂಗ್ ಸೆಂಟರ್ನಲ್ಲಿ ಕೋಳಿ ಜ್ವರ ಅಥವಾ ಹಕ್ಕಿ ಜ್ವರ ಅಥವಾ ಏವಿಯನ್ ಇನ್ಫ್ಲುಯೆಂಜಾ ಏನಂತ ಕರಿತೇವೆ, ಅದು ಕಾಣಿಸ್ಕೊಂಡಿದ್ದರಿಂದ ಅಲ್ಲಿನ ಮಾದರಿಗಳನ್ನು ನಾವು IHVB ಪ್ರಯೋಗಾಲಯದ ಮುಖಾಂತರ ಬೆಂಗಳೂರು IHVB Bengaluru ಪ್ರಯೋಗಾಲಯದ ಮುಖಾಂತರ ನಾವು ಭೋಪಾಲ್ಗೆ ನಾವು ಮಾದರಿಗಳನ್ನು ಕಳಿಸಿದ್ವಿ ಮೊದಲನೇ ಬಾರಿಗೆ. ಸೊ ಅಲ್ಲಿ ಕೋಳಿಗಳಲ್ಲಿ ಹಕ್ಕಿ ಜ್ವರ ಕಂಡಿರೋದು ದೃಢಪಟ್ಟಿದೆ. ಸೊ ಎರಡನೇ ಹಂತ ಅದು ಮುಗಿದ 3 ಅಥವಾ 4ನೇ ದಿನದಲ್ಲಿ ನಮಗೆ ಕಪ್ಗಲ್ ಗ್ರಾಮ, Ballari ಜಿಲ್ಲೆ, Ballari ತಾಲೂಕಿನಲ್ಲಿ ಈ ಹಕ್ಕಿ ಜ್ವರ ಒಂದು ಕಮರ್ಷಿಯಲ್ ಬ್ರಾಯ್ಲರ್ ಫಾರಮ್ನಲ್ಲಿ ಕಾಣಿಸ್ಕೊಂತು. ಅಲ್ಲಿ ನಮಗೆ ಮಾಹಿತಿ ಬಂತು, ಆಲ್ ಆಫ್ ಎ ಸಡನ್ 8,000 ಹಕ್ಕಿಗಳು ಅಥವಾ ಕೋಳಿಗಳು ಸತ್ತೋಗಿದೆ ಅಂತ ಹೇಳಿಬಿಟ್ಟು. ಆಗ ನಮ್ಮ ಪಶುವೈದ್ಯರ ತಂಡ ನಾವು ಹೋಗಿ ಅಲ್ಲಿ ದೌಡಾಯಿಸಿದ್ವಿ. ದೌಡಾಯಿಸಿ ಅದನ್ನು ನೋಡಿದಾಗ ನಮಗೆ ಹಕ್ಕಿಗಳು ಕೋಳಿಗಳು ಸತ್ತೋಗಿರೋದು ನಮಗೆ ದೃಢವಾಯಿತು. ನಂತರ ಅಲ್ಲಿಂದ ಮಾದರಿಗಳನ್ನು ನಾವು ಸಂಗ್ರಹಿಸಿ ಬೆಂಗಳೂರಿಗೆ IHVB Bangalore ಲ್ಯಾಬ್ಗೆ ನಾವು ಕಳಿಸಿದ್ವಿ. ಅದರ ಜೊತೆ ಜೊತೆಯಾಗಿ ಅಲ್ಲಿ ವರದಿ ನಮಗೆ ಲೇಟ್ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ನೇರವಾಗಿ ಇಲ್ಲಿಂದಲೇ ಒಂದು ಪಶುವೈದ್ಯರನ್ನು ಭೋಪಾಲ್ಗೆ ನಾವು ಡೆಪ್ಯೂಟ್ ಮಾಡಿದ್ವಿ ಸ್ಯಾಂಪಲ್ ಜೊತೆಗೆ. ಅಲ್ಲಿ ಸ್ಯಾಂಪಲ್ಗಳನ್ನು ಅವರು ಎಲ್ಲ ರಿವ್ಯೂ ಮಾಡಿಬಿಟ್ಟು ಸ್ಯಾಂಪಲ್ಸು ಪಾಸಿಟಿವ್ ಇದೆ ಅಂತ ಹೇಳಿಬಿಟ್ಟು ನಮಗೆ ನಿನ್ನೆ ಸಂಜೆ ತಡವಾಗಿ ನಮಗೆ ವರದಿ ಬಂದಿದೆ. ಸೊ ಈಗ ನಾವು ಪಾಸಿಟಿವ್ ಬಂದಿರೋದ್ರಿಂದ SOP standard operating procedures ಏನು ಮಾರ್ಗಸೂಚಿಗಳಿದ್ದಾವೆ, ಹಕ್ಕಿ ಜ್ವರ, ಏವಿಯನ್ ಬರ್ಡ್ ಫ್ಲೂ ಅಂತ ಇದೆ, ಅದ್ರ ಪ್ರಕಾರ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಹಗಲು ರಾತ್ರಿ ನಮ್ಮ ಇಲಾಖೆ ಸಿಬ್ಬಂದಿ ಜೊತೆಗೆ ನಾವು ಶ್ರಮಿಸ್ತಾ ಇದ್ದೀವಿ. 1 ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ಎಪಿಸೆಂಟ್ರ್ ಅಂತ ಕರಿತೀವಿ. ಅಲ್ಲಿ ಇರ್ತಕ್ಕಂಥ ಕೋಳಿಗಳನ್ನು ನಾವು ಈಗಾಗಲೇ ಯಾವುದು ಬದುಕುಳಿದಿದ್ದಾವೆ ಅದನ್ನು ನಾವು ಡಿಪಾಪ್ಯುಲೇಟಿಂಗ್ ಅಂತ ಮಾಡ್ತಾಯಿದ್ದೀವಿ. ಅದನ್ನು ಕಲ್ಲಿಂಗ್ ಅಂತ ಕರಿತೀವಿ. ಆ ಆಪ್ರೇಷನ್ಸನ್ನು ಮಾಡ್ತಾಯಿದ್ದೀವಿ. ಸೊ ಜೊತೆಗೆ ಬಹುಮುಖ್ಯವಾಗಿ ಇಲ್ಲಿ ಏನಾಗ್ತಾಯಿದೆ ಅಂದರೆ ಮತ್ತೆ ಬೇರೆ ಕಡೆ ಈ ಕಾಯಿಲೆ ಹರಡದ ಹಾಗೆ ನಾವು ಮುಂಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಅಲ್ಲಿ ಸ್ಯಾನಿಟೈಸೇಷನ್ ಮಾಡ್ತಾಯಿದ್ದೀವಿ. ಹೈಪೋಕ್ಲೋರೈಡ್ ಸೊಲ್ಯೂಷನಿಂದ ಇರ್ಬೋದು, ಸುಣ್ಣದಿಂದ ಇರ್ಬೋದು, ಅಥವಾ ಬ್ಲೀಚಿಂಗ್ ಪೌಡರ್ ಮುಖಾಂತರ ಆ ವ್ಯಾಪ್ತಿನಲ್ಲೇ ಕಂಪ್ಲೀಟ್ ನಾವು ಅದನ್ನು ಸ್ಟೆರಿಲೈಸೇಷನನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಅದು ಬೇರೆ ಕಡೆ ಆ ಕಾಯಿಲೆ ಹರಡ್ದಂಗೆ ನಾವು ಎಚ್ಚರಿಕೆ ವಹಿಸ್ತಾ ಇದ್ದೀವಿ. ಜೊತೆಗೆ ಆ ಫಾರಮ್ನ ನಿಷಿದ್ಧ ಪ್ರದೇಶ ಅಂತ ಹೇಳಿಬಿಟ್ಟು ನಾವು ಪ್ರೊಹಿಬಿಟೆಡ್ ಏರಿಯಾ ಅಂತ ಹೇಳಿಬಿಟ್ಟು ಈಗಾಗಲೇ ನಾವು ಅದನ್ನು ನಮ್ಮ ಕಸ್ಟಡಿಗೆ ತೊಗೊಂಡಿದ್ದೀವಿ. ಸೊ ಇದು ಬಿಟ್ಟು ನಮ್ಮ ಜಿಲ್ಲೆ Ballari ಜಿಲ್ಲೆಯಲ್ಲಿ ಮತ್ತೆ ಇನ್ನೂ ಯಾವುದೂ ಪ್ರಕರಣ ಕಂಡು ಬಂದಿಲ್ಲ. ನಾವೀಗಾಗಲೇ ನಮ್ಮ ಸಿಬ್ಬಂದಿ ಜೊತೆಗೆ ನಾವು ಅದನ್ನು ಪ್ರತಿದಿನ ವರದಿಯನ್ನು ತೊಗೊತಿದ್ದೀವಿ. ಹಾಗೆಯೇ ನಮ್ಮ ಜಿಲ್ಲೆಯಿಂದ ಹೊರ ಜಿಲ್ಲೆಗೆ ಅಥವಾ ಹೊರ ರಾಜ್ಯಕ್ಕೆ ಈ ಕಾಯಿಲೆ ಹೋಗದ ಹಾಗೆ ಮತ್ತು ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಯಿಂದ ಬರದಿರೋ ಹಾಗೆ ನಾವು 6 ಚೆಕ್ ಪೋಸ್ಟ್ಗಳನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಅಲ್ಲ ನಮ್ಮ ಸಿಬ್ಬಂದಿ 24 ಗಂಟೆನೂ ಇರ್ತಾರೆ. ಯಾವುದೇ ಅನಾರೋಗ್ಯ ಪೀಡಿತ ಪ್ರಾಣಿಗಳು ಹಕ್ಕಿಗಳೇನಾರು ಕಂಡ್ರೆ ಅದನ್ನು ನಮ್ಮ ಗಮನಕ್ಕೆ ತರ್ತಾರೆ ಮತ್ತು ಅಲ್ಲಿ ರಿಸ್ಟ್ರಿಕ್ಟ್ ಮಾಡ್ತಾರೆ. ಆರೋಗ್ಯವಾದ ಕೋಳಿಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ಮೆಂಟ್ ಮಾಡಲಿಕ್ಕೆ ವೆಹಿಕಲ್ ಮುಖಾಂತರ ಯಾವುದೇ ನಿರ್ಬಂಧ ಇಲ್ಲ. ಯಾಕಂದರೆ ಮಾಂಸ, ಕೋಳಿ ಮಾಂಸ ಮತ್ತು ಕೋಳಿ ಮೊಟ್ಟೆಯನ್ನು ನಾವು ಸಹಜವಾಗಿ ನಮ್ಮ ಇಂಡಿಯನ್ ಕುಕ್ಕಿಂಗ್ ಸಿಸ್ಟಮಲ್ಲಿ 70 ಡಿಗ್ರಿ ಸೆಂಟಿಗ್ರೇಡ್ಗಿಂತ ಹೆಚ್ಚಿನದಾಗಿ ನಾವು ಬೇಯಿಸಿ ನಾವು ತಿನ್ನೋದ್ರಿಂದ ಯಾವುದೇ ವೈರಸ್ಸು ಮಾಂಸ ಅಥವಾ ಮೊಟ್ಟೆ ಮುಖಾಂತರ ಇದು ಹರಡೋದಿಲ್ಲ. ಹಾಗಾಗಿ ನನ್ನ ಒಂದು ಮನವಿ ಅಂದರೆ ಸಾರ್ವಜನಿಕರು ನಿರ್ಭಯವಾಗಿ ನಾವು ಕೋಳಿ ಮಾಂಸ ಮತ್ತು ಮೊಟ್ಟೆಯನ್ನು ತಿನ್ಬೋದು. ಆದರೆ ಹಸಿ ಮೊಟ್ಟೆ ಮತ್ತು ಹಸಿ ಮಾಂಸ ಯಾರು ತಿನ್ನೋದು ಭಾಳ ವಿರಳ ಅನಿಸುತ್ತೆ. ಹಸಿ ಮೊಟ್ಟೆ ಮತ್ತು ಹಸಿ ಮಾಂಸ ಯಾರೂ ತಿನ್ನೋದು ಬೇಕಾಗಿಲ್ಲ. ಈ ಒಂದು ಕೋಳಿ ಜ್ವರ ಮನುಷ್ಯರಿಗೆ ಹರಡೋದು ಭಾಳ ವಿರಳ. ಹಾಗಾಗಿ ಯಾರೂ ಭಯ ಬೇಡ, ನಿರ್ಭಯವಾಗಿ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೋರ್ಕೊಳ್ತೀನಿ, ಇದನ್ನು ಸೇವಿಸಲಿಕ್ಕೆ ಏನೂ ಸಮಸ್ಯೆ ಇಲ್ಲ. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು 13 ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಹೇಳಿಬಿಟ್ಟು ನಾವು ಮಾಡಿದ್ದೀವಿ. ಅದರಲ್ಲಿ 5 ಜನರ ತಂಡ ಇರುತ್ತೆ. ಪಶುವೈದ್ಯರು ಮತ್ತು ನಮ್ಮ ಸಿಬ್ಬಂದಿ ಮತ್ತು ಡಿ ಗ್ರೂಪ್ ಇರ್ತಾರೆ. ಅವರು ಪ್ರತಿದಿನ ಸರ್ವಿಲೆನ್ಸಲ್ಲಿ ಮಾಡ್ತಿರ್ತಾರೆ. ಪ್ರತಿ ಯಾವುದೇ ಹಳ್ಳಿ ಯಾವುದೇ ಫಾರ್ಮ್ನಲ್ಲಿ ಈ ರೋಗದ ಚಿಹ್ನೆಗಳು ಏನಾರು ಕಂಡ್ರೆ ತಕ್ಷಣ ನಮಗೆ ಮಾಹಿತಿ ಕೊಡ್ತಾರೆ. ಅಲ್ಲಿಗೆ ನಮ್ಮ ಪಶುವೈದ್ಯರ ತಂಡ ದೌಡಾಯಿಸಿ ಅದನ್ನು ಅಬ್ಸರ್ವೇಷನ್ನಲ್ಲಿ ಮಾಡಿ ನಂತರ ಮುಂದಿನ ಕ್ರಮ ಏನಿದೆ ಅದನ್ನು ತಗೊಳ್ತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.